ನಮಸ್ಕಾರ, ಚಕ್ರವ್ಯೂಹ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ನೀವು ಇಲ್ಲಿ ತನಕ TV Vikramaನ ಸಬ್ಸ್ಕ್ರೈಬ್ ಮಾಡದೇ ಇದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ನ ಕ್ಲಿಕ್ ಮಾಡಿ. ರಾಮನೆಲ್ಲೋ ಹನುಮನಲ್ಲಿ, ಹನುಮ ರಾಮನ ಬಂಟ. ರಾಮನನ್ನ ಕಂಡ್ರೆ ಅದೆಷ್ಟು ಭಕ್ತಿ. ರಾಮನ ಹೆಸರನ್ನ ಹೇಳ್ತಾ ಸಮುದ್ರಕ್ಕೆ ಕಲ್ಲು ಎಸೆದ್ರೆ ಆ ಕಲ್ಲು ತೇಲ್ತಾ ಇತ್ತಂತೆ. ತನ್ನ ಹೃದಯದಲ್ಲಿ ಕೇವಲ ಸೀತಾಮಾತೆ ಹಾಗೂ ರಾಮನಿದ್ದಾನೆ ಅಂತ ಎದೆ ಬಗೆದು ತೋರಿಸಿದ್ದಾರೆ. ರಾಮನನ್ನ ಬಿಟ್ಟು ಹನುಮ ಒಂದು ಕ್ಷಣ ಕೂಡ ಇರ್ತಾ ಇರ್ಲಿಲ್ಲ. ಈಗ್ಲೂ ಅಷ್ಟೇ, ayodhyaಯಲ್ಲಿ ಹನುಮ ರಾಮನ ಜೊತೆಯಲ್ಲೇ ಇದ್ದಾನೆ. ayodhyaಯಲ್ಲಿ ಇದುವರೆಗೂ ಸಾಕಷ್ಟು ಅದ್ಭುತಗಳು ನಡೆದಿದೆ. ಅದರಲ್ಲಿ ಕೋತಿಗಳ ಪವಾಡಗಳಂತೂ ಲೆಕ್ಕಕ್ಕೆ ಸಿಗದಷ್ಟಿದೆ. 1986 ಜಸ್ಟಿಸ್ ಕೃಷ್ಣಮೋಹನ್ ಪಾಂಡೆ ಫೈಜಾಬಾದ್ ಡಿಸ್ಟ್ರಿಕ್ಟ್ ಕೋರ್ಟ್ನ ನ್ಯಾಯಾಧೀಶರಾಗಿದ್ರು. ಫೆಬ್ರವರಿ 1ನೇ ತಾರೀಕು ayodhya ರಾಮ ಮಂದಿರ ಪ್ರಕರಣದ ತೀರ್ಪು ಕೊಡಬೇಕಾಗಿತ್ತು. ಅವತ್ತು ಕೃಷ್ಣಮೋಹನ್ ಪಾಂಡೆ ಅವರಿಗೆ ಎಲ್ಲಿ ನೋಡಿದ್ರೂ ಬರೀ ಕೋತಿಗಳೇ ಕಾಣಿಸ್ಕೊಳ್ತಿತ್ತು. ಕೋರ್ಟಲ್ಲಿ ರಾಮ ಮಂದಿರ ತೀರ್ಪು ಕೊಡುವವರೆಗೂ ಕೋತಿಯೊಂದು ನ್ಯಾಯಾಲಯದಲ್ಲೇ ಕೂತಿತ್ತು. ಜಸ್ಟಿಸ್ ಕೃಷ್ಣಮೋಹನ್ ಪಾಂಡೆ ಅವರು ತೀರ್ಪು ಕೊಟ್ಟ ನಂತರ ಅಲ್ಲಿಂದ ಹೋಗತ್ತೆ. ಅದಾದ್ಮೇಲೆ ವಾಪಸ್ ಮನೆಗೆ ಬಂದ್ರೆ ಮನೆಯ ಮಹಡಿ ಮೇಲೆ ಕೂಡ ಕೋತಿಗಳ ಹಿಂಡು. ಯಾವತ್ತು ಕಾಣಿಸಿಕೊಳ್ಳದ ಕೋತಿಗಳು ಅವತ್ತು ಕೃಷ್ಣಮೋಹನ್ ಪಾಂಡೆ ಅವರಿಗೆ ಪದೇ ಪದೇ ಕಾಣಿಸ್ಕೊಳ್ಳುತ್ತೆ. ಇದು ಕಟ್ಟು ಕತೆ ಅಲ್ಲ, ಇದನ್ನ ಸ್ವತಃ ಜಸ್ಟಿಸ್ ಕೃಷ್ಣಮೋಹನ್ ಪಾಂಡೆ ಅವರೇ ಹೇಳ್ತಾರೆ. ಇದೊಂದೇ ಕತೆ ಅಲ್ಲ, ಇನ್ನು ಸಾಕಷ್ಟಿದೆ. ಒಮ್ಮೆ ಹನುಮಾನ್ ದರ್ಹಿಗೆ ಬಾಂಬ್ ಇಟ್ಟಾಗ ಕೋತಿಯೊಂದು 3 ಸೆಕೆಂಡ್ ಬಾಕಿ ಇರುವಾಗ ಬಾಂಬ್ ಬ್ಲಾಸ್ಟ್ ಆಗೋದನ್ನ ತಪ್ಪಿಸುತ್ತೆ. ಅದಕ್ಕೆ ಪೊಲೀಸ್ ಅಧಿಕಾರಿಗಳೇ ಸಾಕ್ಷಿ. ಇನ್ನು 1992ರಲ್ಲಿ ಬಾಬ್ರಿ ಮಸೀದಿಯ ಧ್ವಂಸದ ಸಮಯದಲ್ಲಿ ಮಸೀದಿ ಹತ್ತಿದ ಮೊದಲ karasevaka ಯಾರು ಅಂದ್ರೆ ಅದು ಕೂಡ ಕೋತಿಯೇ. ಅವತ್ತು ಪೊಲೀಸ್ ಬ್ಯಾರಿಕೇಡ್ಗಳನ್ನ ಒಡೆದು karasevakaರು ಮಸೀದಿ ಕಡೆ ಓಡಿದಾಗ ಅಲ್ಲಿ ಮೊದಲೇ ಒಂದು ಕೋತಿ ಮಸೀದಿ ಹತ್ತಿ ಕೂತಿತ್ತಂತೆ. ಅಷ್ಟು ದೂರ ಯಾಕೆ ಹೋಗೋಣ, ayodhyaಯಲ್ಲಿ ಪ್ರಾಣ ಪ್ರತಿಷ್ಠಾಪನೆ ಆದ ನಂತರ ಗರ್ಭಗುಡಿಯೊಳಗೆ ಕೋತಿಯೊಂದು ಓಡಿ ಬಂದು ವಿಗ್ರಹವನ್ನ ಸ್ಪರ್ಶಿಸುತ್ತೆ. ರಾಮನ ಆಶೀರ್ವಾದ ಪಡೆಯೋಕೆ ಸಾಕ್ಷಾತ್ ಹನುಮಂತನೇ ಬಂದನೇನೋ ಅನ್ಸಿತ್ತು. ಇದನ್ನ ಖುದ್ದು ರಾಮ ಜನ್ಮಭೂಮಿಯ ಟ್ರಸ್ಟ್ನವರೇ ಹೇಳ್ತಾರೆ.
ಇಷ್ಟೆಲ್ಲ ಯಾಕೆ ಹೇಳಿದೆ ಅಂದ್ರೆ, ಇತ್ತೀಚೆಗೆ ಅರುಣ್ ಯೋಗಿರಾಜ್ ರಾಮನ ವಿಗ್ರಹವನ್ನ ಕೆತ್ತಿದ ಶಿಲ್ಪಿ, ಇವರು ಸಂದರ್ಶನವೊಂದರಲ್ಲಿ ಹೇಳ್ತಾರೆ, ಅರುಣ್ ಯೋಗಿರಾಜ್ ಮತ್ತು ಇನ್ನಿಬ್ಬರು ಶಿಲ್ಪಿಗಳಿಗೆ ವಿಗ್ರಹ ಕೆತ್ತನೆಗೆ ಅಂತ ಸಪರೇಟ್ ಕಾರ್ಯಾಗಾರವನ್ನು ಕೊಟ್ಟಿದ್ರು. ಬೆಳಿಗ್ಗೆಯಿಂದ ಸಂಜೆವರೆಗೂ ವಿಗ್ರಹದ ಕೆತ್ತನೆ ಆಗ್ತಿತ್ತು. ಪ್ರತಿದಿನ ಸಂಜೆ 4ರಿಂದ 5 ಗಂಟೆ ಹೊತ್ತಿಗೆ ಕೋತಿಯೊಂದು ಅರುಣ್ ಯೋಗಿರಾಜ್ ಅವರು ಇದ್ದ ಕಾರ್ಯಾಗಾರದ ಬಾಗಿಲನ್ನ ಬಡಿಯುತ್ತಂತೆ. ಅರುಣ್ ಯೋಗಿರಾಜ್ ಅವರು ಬಾಗಿಲು ತೆಗಿತಾ ಇದ್ದಂತೆ ಒಳಗ್ ಬಂದು ವಿಗ್ರಹವನ್ನ ನೋಡ್ಕೊಂಡು ವಾಪಸ್ ಹೋಗ್ತಿತ್ತಂತೆ. ಇದನ್ನ ಜಸ್ಟ್ ಕೋ ಇನ್ಸಿಡೆಂಟ್ ಅಂತ ಹೇಳಕ್ಕಾಗತ್ತಾ? ಕೆಲವ್ರಿದ್ದಾರೆ ಬಿಡಿ, ಇದೆಲ್ಲ ಕಟ್ಟುಕತೆ, ಅರುಣ್ ಯೋಗಿರಾಜ್ ಅವರು ಬಿಲ್ಡಪ್ ತಗೊಳ್ಳೋಕೆ ಏನೇನೋ ಹೇಳ್ತಾರೆ ಅಂತ ಹೇಳೋರು ಇದ್ದಾರೆ. ಮಾಧ್ಯಮಗಳು ಸುಮ್ನೆ ಬಿಲ್ಡಪ್ ಕೊಡ್ತಾರೆ ಅಂತಲೂ ಮೈ ಪರ್ಚ್ಕೊಳ್ತಾರೆ. ಅವನ್ ಯಾರೋ ಒಬ್ಬ ಅರುಣ್ ಯೋಗಿರಾಜ್ ಅವರ ಒಣ ಜಂಬ ಅಂತಲೂ ಹೇಳಿದ್ದ. ಅದು ಯಾವಾಗ್ಲೂ ಹಾಗೆ, ಹಿಂದೂಗಳ ಭಾವನೆ ಅಂದ್ರೆ ಯಾರಿಗೂ ಲೆಕ್ಕಕ್ಕಿಲ್ಲ, ಯಾರು ಏನ್ ಬೇಕಾದ್ರೂ ಮಾತಾಡ್ಬಹುದು. ಇದೇ ಬೇರೆ ಮತದ ನಂಬಿಕೆ ಬಗ್ಗೆ ಮಾತಾಡಿದ್ರೆ ತಲೆ ಕತ್ತರಿಸ್ತಾರಲ್ವಾ? ಇವುಗಳಿಗೆ ಬಿಲ್ಡಪ್ ಕೊಡೋದಕ್ಕೆ ಹಿಂದೂ ಧರ್ಮವೇ ಬೇಕು. ಸಿದ್ದರಾಮಯ್ಯ ಅವರಿಗೆ, ಪ್ರಿಯಾಂಕ್ ಖರ್ಗೆ ಅವರಿಗೆ ಇಂಥವ್ರು ಕಣ್ಣಿಗೆ ಬೀಳೋದೇ ಇಲ್ಲ. ಇಂಥವರನ್ನ ಅರೆಸ್ಟ್ ಮಾಡ್ಸಲ್ಲ. ಯಾಕೆ? ಇವರು ಸಮಾಜದ ಸ್ವಾಸ್ಥ್ಯ ಹಾಳು ಮಾಡ್ತಾ ಇಲ್ವಾ? ರಾತ್ರೋರಾತ್ರಿ ಹೆಣ್ಣು ಮಗಳ ಮನೆಗೆ ಪೊಲೀಸರನ್ನ ಕಳಿಸಿದ ದಮ್ ಈಗೆಲ್ಲೋಯ್ತು? ಕಳಿಸಿ ಆ ಹೃದಯ ಶಿವ ಅಂತವರ ಮನೆಗೂ ನೋಡೋಣ.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikrama ದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.